ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಹುಕ್ಕೇರಿ ತಾಲೂಕಿನ ಆ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಸನ್ಮಾನ್ಯ ನಾಯಕರಾದಂತಹ ಆ, ರಮೇಶನ ಕತ್ತಿಯವರು ಹಾಗೂ ಎ ಬಿ ಪಾಟೀಲ್ ಸಾಹೇಬರು ಆ, ನೇಮಿಸಿರ್ತಕ್ಕಂತಹ, ನೇತೃತ್ವದಲ್ಲಿ ನಡೀತಿರ್ತಕ್ಕಂತಹ ಸ್ವಾಭಿಮಾನಿ ಪೆನಲ್ನ ಅಭ್ಯರ್ಥಿಯಾಗಿ ಈಗಾಗಲೇ ನಮ್ಮ ಸುಲ್ತಾನ್ಪುರ ಗ್ರಾಮದ ಶಿವನಗೌಡ ಸತ್ಯಪ್ಪ ಮದ್ವಾಲ್ ಅವರನ್ನು ಕೂಡ ನೇಮಿಸಲಾಗಿದೆ. ಅವರ ಕ್ರಮ ಸಂಖ್ಯೆ ಹದಿಮೂರು ಇದ್ದು, ಅವರ ಹೆಸರು ಶಿವನಗೌಡ ಸತ್ಯಪ್ಪ ಮದ್ವಾಲ್. ಅವರ ಚಿಹ್ನೆಯ ಗುರುತು ತುತ್ತೂರಿ. ಇದರ ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡೋದ್ರ ಮೂಲಕ ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಅವರಲ್ಲಿ ವಿನಂತಿಸ್ಕೊತಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಕತ್ತಿ ಸಾಹುಕಾರ ಹಾಗೂ ಎ ಬಿ ಪಾಟೀಲ್ ಅವರು ನೇಮಿಸಿರ್ತಕ್ಕಂತಹ ಈ ಸ್ವಾಭಿಮಾನಿ ಪೆನಲ್ನ ಹದಿನೈದು ಅಭ್ಯರ್ಥಿಗಳನ್ನ ಹದಿನೈದು ಅಭ್ಯರ್ಥಿಗಳ ಚಿಹ್ನೆಗಳ ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡುವುದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಈ ಕ್ಷೇತ್ರದ ನಲವತ್ತು ವರ್ಷಗಳಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣರಾಗಿರ್ತಕ್ಕಂಥ ನಮ್ಮ ಕತ್ತಿ ಕುಟುಂಬಕ್ಕೆ ನಾವು ಬಲಪಡಿಸಬೇಕಂತ ತಮ್ಮಲ್ಲಿ ಎಲ್ಲ ಆ, ತಾಲೂಕಿನ ಎಲ್ಲ ಮತದಾರರಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಎಲ್ಲರಿಗೂ ಆ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ವಿನಂತಿ ಏನಪ್ಪಾ ಅಂತಂದ್ರೆ, ಈ ಸಹ ವಿದ್ಯುತ್ ಸಹಕಾರಿ ಸಂಘವನ್ನ ಮತ್ತೊಮ್ಮೆ ನಾವು ಆ, ನಮ್ಮ ಅಭ್ಯರ್ಥಿಗಳನ್ನ ಆರಿಸಿಕೊಡೋದ್ರ ಮೂಲಕ ಆ, ನಮ್ಮ ಕತ್ತಿ ಸಾಹುಕಾರರ ಪೆನಲ್ ಅನ್ನ ಆರಿಸಿ ತರೋಣ ಅಂತ ಹೇಳಿ ಆ, ನಮಸ್ಕರಿಸ್ತಾ ಇದ್ದೀನಿ.
ತಾವು ಪ್ರಚಾರ ಮಾಡ್ತಾ ಇದ್ದೀರಿ, ಈಗ ಮತದಾರರ ರೆಸ್ಪಾನ್ಸ್ ಯಾವ ರೀತಿ ಅದ?
ನೋಡ್ರಿ ಸರ್, ಈಗ ಈಗಲೇ ನಾವು ಎಲ್ಲ ಹಳ್ಳಿ ಹಳ್ಳಿಗಳಿಗೂ ನಾವು ಅಭ್ಯರ್ಥಿಗಳನ್ನ ಕರ್ಕೊಂಡು ಹೋಗಿದೀವಿ, ತಿರುಗಾಡಿದೀವಿ. ಆ, ನಮ್ಮ ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ನಮ್ಮ ಕ್ಷೇತ್ರಕ್ಕೆ ಆ, ರಮೇಶನ ಕತ್ತಿನೋ ಆತು, ಎ ಬಿ ಪಾಟೀಲ್ ಸಾಹೇಬ್ರಾತು, ಅವ್ರು ಬರದೇ ಇದ್ರು ನಡೀತೈತಿ. ಯಾಕಪ್ಪ ಅಂತಂದ್ರ ದಿವಂಗತ ಉಮೇಶನ ಕತ್ತಿಯವ್ರು ಮಾಡಿರ್ತಕ್ಕಂಥ ಕೆಲಸಗಳು ಅವ್ರನ್ನ ಮಾತಾಡ್ಸಕತ್ತಾವ ಈಗ. ಹಿಂಗಾಗಿ ಎಲ್ಲಾ ಕ್ಷೇತ್ರದ ನಮ್ಮ ಇಡೀ ತಾಲೂಕದಾಗ ಎಲ್ಲಾ ಜನ ಈಗಾಗಲೇ ನಾವು ಸ್ವಾಭಿಮಾನಿ ಪೆನಲ್ನ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತೀವಿ ಅಂತ ಹೇಳಿ ಈಗಾಗಲೇ ತ- ಸ- ಸ್ವತಃ ತಮ್ಮ ತಮ್ಮ ಗ್ರಾಮಗಳಲ್ಲೇ ಪ್ರಮಾಣ ಮಾಡಿ ಈಗಾಗಲೇ ಮುಂದುವರಿಸಿದ್ದಾರೆ. ಆ ಒಂದು ನಂಬಿಕೆ ಐತೆ ನಮಗ. ನಾವು ಹದಿನೈದು ಅಭ್ಯರ್ಥಿಗಳು ಈ ಸಲ ವಿಜೇತರಾಗ್ತಾರ ಅನ್ನೋ ಒಂದು ನಂಬಿಕೆ ಐತಿ.